ಈ ಪರಿಸರದಲ್ಲಿ ಹಾರಾಡುತ್ತಿರುವ ಹಕ್ಕಿ ಪಕ್ಷಿಗಳನ್ನು ನೋಡ್ತಾ ಇದ್ರೆ ನನ್ನ ಮನಸ್ಸಿಗೆ ಎಷ್ಟೊಂದು ಆನಂದವಾಗ್ತಾ ಇದೆ. ಈ ಚಿಲಿಪಿನಿನಾದ ನನ್ನ ಕಿವಿಗೆ ಕೇಳ್ತಾ ಇದ್ರೆ ಮನಸ್ಸಿನ ಬೇಸರವೆಲ್ಲ ಹಾರಾಗಿ ಹೋಗುತ್ತೆ. ಓ ನನ್ನ ಮುದ್ದು ಕೋಗಿಲೆಗಳೇ, ನಿಮ್ಮ ಜೊತೆ ಇನ್ನೂ ಕಾಲ ಕಳಿಬೇಕೆಂಬ ಆಸೆ ನನ್ನ ಮನದಲ್ಲಿದೆ. ಆದ್ರೆ ಇಲ್ಲಿ ಹೆಚ್ಚು ಹೊತ್ತು ನಿಲ್ಲಬಾರದು ಅಂತ ಹಿರಿಯರು ಹೇಳಿದ್ದಾರೆ. ಅದು ಯಾಕೊತ್ತಾ? ಇಲ್ಲಿ ಸಾಕಷ್ಟು ಭೂತಗಳಿವೆ ಅಂತಾನೂ ಹೇಳಿದ್ದಾರೆ. ಅದಕ್ಕಾಗಿ ನಾನಿಲ್ಲಿಂದ ಹೋಗ್ತೀನಿ. ಆದಷ್ಟು ಬೇಗ ಮತ್ತೆ ನಿಮ್ಮನ್ನ ಕಾಣಲಿಕ್ಕೆ ಬಂದೇ ಬರ್ತೀನಿ. ಇಲ್ಲಿ ಎಲ್ಲೋ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ, ನಿನ್ನೆ ಮೊನ್ನೆವರೆಗೂ ಇರದ ಕನಸು ಈಗ ಮೂಡಿದೆ. ಹೇಳದೇನೆ ಕೇಳದೇನೆ ನನಗೆ ಏನು ಆಗಿದೆ, ಹೇಳದೇನೆ ಕೇಳದೇನೆ ನನಗೆ ಏನು ಆಗಿದೆ. ಇಲ್ಲ ಎಲ್ಲೋ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ, ನಿನ್ನೆ ಮೊನ್ನೆವರೆಗೂ ಇರದ ಕನಸು ಈಗ ಮೂಡಿದೆ. ಮುಚ್ಚು ಮರೆಯ ಮಾಡದೆ ಹುಚ್ಚು ಮನವ ಕಾಡಿದೆ, ಏನು ಸ್ಪಷ್ಟವಾಗದಂತ ಭಾವ ಇಷ್ಟವಾಗಿದೆ. ಇಂಥ ಆಸೆ ಏಕಿದೆ ನನಗೆ ಈಗ ತಿಳಿಯದೆ, ಸಾಕು ಮಾಡ ನಿನ್ನ ಕನಸು ತುಂಬ ದೂರ ಹೋಗಿದೆ. ನಾನು ನೋಡು ಲೋಕವೆಲ್ಲ ಖುಷಿಯಿಂದವಾಗಿದೆ, ಹೇಳದೇನೆ ಕೇಳದೇನೆ ನನಗೆ ಏನು ಆಗಿದೆ. ಇಲ್ಲ ಎಲ್ಲ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ, ನಿನ್ನೆ ಮೊನ್ನೆವರೆಗೂ ಇರದ ಕನಸು ಈಗ ಮೂಡಿದೆ.
ಕಣ್ಣು ತುಂಬ ನೋಡಿ, ಕಿವಿ ತುಂಬ ಕೇಳಿ, ಮನ ಆನಂದಿಸುವಂತೆ ಕೇಳಿಸಿಕೊಂಡೆ. ನವಿಲಿನಂತೆ ನರ್ತನಗೈದು ಕೋಗಿಲೆಯಂತೆ ಹಾಡಿದ ಹಾಡನ್ನು ಹರೆಯದ ಯೌವನ ತುಂಬಿ ತುಳುಕಾಡುತ್ತಿರುವ ರತ್ನದಂಚಿನಿಂದ ಮಿನುಗುವ ತಾರೆಯಾದ ಈ ಅಬಲೆ ಹೆಣ್ಣನ್ನು ದಕ್ಕಿಸಿಕೊಳ್ಳುವುದಕ್ಕೆ ಇದೊಳ್ಳೆಯ ಸುಸಮಯ. ಬಂಗಾರದ ಚಿಂಕೆಯಂತಿರುವ ಈ ರೇಣುಕಾ ನನ್ನ ರಮಣಿಯಾಗಿ ರಂಜಿಸಿದರೆ ಇವಳಂತೆ ನಾನು ಧ್ವನಿಗೂಡಿಸಿ ಆ ನನ್ನ ಸೋದರ ಮಾವ ದೇಸಾಯಿ ಗೌಡನ ಹಣ ಆಭರಣದ ರಾಶಿಯನ್ನು ಹಣ ಆಭರಣದ ರಾಶಿಯನ್ನು ದಕ್ಕಿಸಿಕೊಂಡು ಆಮೇಲೆ ಆ ಅಗ್ನಿದೇವ ಜಮದಗ್ನಿ ನಾನು ಆಟ ಆಡಿಸುವ ಆಳುಗಳು. ರೇಣುಕಾ,
ಯಾರವರು?
ನಾನೇ ನಿನ್ನ ಪಡೆದಣ್ಣ ದೇಸಾಯಿ ಗೌಡನ ಫ್ಯಾಕ್ಟ್ರಿ ಮ್ಯಾನೇಜರ್, ಅಲ್ಲದೆ ಅವನ ಸೋದರಳೆಯ ಸುರೇಂದ್ರ ಪಾಟೀಲ.
ಇರ್ಲಿ, ಇರ್ಲಿ. ಇಲ್ಲಿವರೆಗೂ ಬಂದ ಕಾರಣ ಏನು ಅಂತ ನಾನು ಕೇಳಬಹುದಾ?
ಬಂದ ಕಾರಣ 18ರ ಹರೆಯದ ಬುತ್ತಿಯನ್ನು ಹೊತ್ತು ಅಬಲೆಯಾಗಿ ಖಗೋಲವನ್ನು ಸುತ್ತಿ ಕೊರಳಿಗೆ ತಾಳಿ ಇಲ್ಲದೆ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನಿನ್ನ ಪತಿಯಾಗಲು ಬಂದಿರುವೆ.
ಏ ಪಾಟೀಲ, ಮುಚ್ಚೋ ಬಾಯ್ನ. ನೀನ್ ಯಾರು? ನಮ್ಮ ಮನೆ ಆಫ್ಟರ್ ಆಲ್ ಒಬ್ಬ ಮ್ಯಾನೇಜರ್ ಅಂದಾಗ ನಮ್ಮ ಮ್ಯಾನೇಜರ್ ಆಗಿ ಮ್ಯಾನೇಜರ್ ಕೆಲಸ ಮಾಡೋದನ್ನ ಬಿಟ್ಟು ಭಂಟನಾಗಿ ನನ್ನ ಕೋಳಿಗೆ ಮಾಂಗಲ್ಯ ಕಟ್ಟುತ್ತೇನೆ ಅಂತ ಬಂದಿದ್ದೀಯಾ? ತುತ್ತು ಕೂಳಿಗಾಗಿ ಬಿದ್ದಿರುವ ಮನ ಮ್ಯಾನೇಜರ್ ನೀನು. ನನ್ನನ್ನ ಏನು ಅಂತ ತಿಳಿದುಕೊಂಡಿದ್ದೀಯೋ? ತುತ್ತು ಕೂಳಿಗಾಗಿ ಹಾಪರಿವ ಹೆಣ್ಣು ಅಂತ ತಿಳಿದುಕೊಂಡಿದ್ದೀಯಾ? ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ರೇಣುಕಾ. ಹರೆಯದ ಯೌವನದಿ ತುಂಬಿ ತುಳುಕಾಡುತ್ತಿರುವ ನಿನ್ನ ದೇಹದ ಸೌಂದರ್ಯದ ಸುಖ ಸವಿಯಲು ಬಂದಿರುವೆ.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ನೀ ತಿಳಿದುಕೊಳ್ಳು.
ಸಾಧ್ಯವಾಗದನ್ನೇ ಸಾಧಿಸಲು ಛಲ ತೊಟ್ಟ ಛಲಗಾರನಾಗಿ ಸಡ್ಡು ಹೊಡೆದು ನಿಂತಿರುವ ಈ ಸುರೇಂದ್ರ ಪಾಟೀಲನಿಗೆ ಅಸಾಧ್ಯ ಎಂಬುವುದೇ ಇಲ್ಲ ಈ ಬ್ರಹ್ಮಾಂಡದಲ್ಲಿ. ಅಂದಾಗ ನೀನೊಂದು ಚೂಡಿ ಹಾಕಿದ ಮ್ಯಾಡಿ ಹೆಣ್ಣಾದ ನೀನೇನು ಮಹಾ ಬಾರಲೇ ಬಾ.
ದೂರ ಸರಿದು ನಿಂತು ಮಾತನಾಡೋ ಸ್ವಾನನಂತವನೇ. ಕಾಮದ ಪಿತ್ತ ನೆತ್ತಿಗೇರಿ ನಿಂತ ನಿನ್ನಂತಹ ಪಾಪಿಗಳನ್ನ ತುಂಡು ತುಂಡಾಗಿ ಕತ್ತರಿಸಿ ನಿಮ್ಮ ಕರುಳುಗಳನ್ನ ಕೊರಳಿಗೆ ಹಾರವನ್ನಾಗಿ ಮಾಡಿಕೊಂಡ ಚಾಮುಂಡಿ ನನ್ನಂತ ಹೆಣ್ಣಲ್ವೇನೋ?
ಬಲ್ಲವರು ಬರೆದಿಟ್ಟ ಕತೆ ಕಾದಂಬರಿ ಓದಿ ರಾಮಾಯಣ ಮಹಾಭಾರತದ ಕಂತೆ ಪುರಾಣ ಹೇಳಿ ಕಳೆದುಕೊಳ್ಳಬೇಡ ನಿನ್ನ ತಾಳಿ ಭಾಗ್ಯವನ್ನು. ನಿನ್ನ ಮಡದಿ ಆಗುವೆನೆಂದು ನಿನ್ನ ಹೆತ್ತಮ್ಮನ ಸಾಕ್ಷಿಯಾಗಿ ನನಗೆ ವಚನ ಕೊಟ್ಟರೆ, ಸುತ್ತೇಳು ಹಳ್ಳಿಯ ಗುರಿ ಹಿರಿಯರ ಸಾಕ್ಷಿಯಾಗಿ ಆ ನನ್ನ ತಂದೆ ಶ್ರೀ ಜೋಡಿ ಬಸವೇಶ್ವರ, ಸೌದತ್ತಿ ಎಲ್ಲಮ್ಮ, 7 ಕೋಟಿ ಗುಡದಯ್ಯ, ಆ ನನ್ನ ತಂದೆ ಶ್ರೀ ಬೀರಲಿಂಗೇಶ್ವರ, ಆ ನನ್ನ ಅಜ್ಜನಾದ ಶ್ರೀ ಜಯಬಸವ ಮುರುಘ ರಾಜೇಂದ್ರ ಅವರ ಕೈ ಹಸ್ತದಿಂದ ಅವರ ಆಶೀರ್ವಾದದಿಂದ ಕಟ್ಟುವೆ ನಿನ್ನ ಕೊರಳಿಗೆ ಮಾಂಗಲ್ಯ.
ಇದನ್ನು ತಿರಸ್ಕರಿಸಿದ ಹೆಣ್ಣು ಜಗದ ಕಣ್ಣು ಎಂದು ನೀ ಹಾರಾಡಿದರೆ ಬಲಾತ್ಕಾರದಿಂದ ನಿನ್ನ ಹೊಟ್ಟೆಯಲ್ಲಿ ಈ ಪಾಟೀಲ ಹುಟ್ಟಿಸುತ್ತಾನೆ ವಂಶದ ಕುಡಿಯನ್ನು.
ಏ ಪಾಟೀಲ, ಏನಂತ ನೀನು ಈ ಭಾರತ ನಾರಿಯರ ಬಾಳಿಗೆ ಬೆಂಕಿ ಎರೆದು ಮಾತಾಡ್ತಿದ್ದೀನಿ ಅಂತ ಹೇಳ್ತಿದ್ಯಲ್ಲ, ನೀನು ಒಬ್ಬ ಗಂಡ್ಸ, ನೀನೊಬ್ಬ ಗಂಡ್ಸಲ್ಲ, ನೀನೊಬ್ಬ ಹೇಡಿ ಗಂಡಸು.
ಹೇಡಿ ಗಂಡಸು. ನಿನ್ನಂತೆ ನೂರಾರು ಅರೆಯದ ಬಾಲೆಯರನ್ನು ಹಣ ಆಭರಣದ ರಾಶಿಯಲ್ಲಿ ತೇಲಾಡಿಸಿ ಸತ ಆಳುವ ಈ ಸುರೇಂದ್ರ ಪಾಟೀಲ ಮನಸ್ಸು ಮಾಡಿ ಕೆರಳಿದ ವೀರ ಕೇಸರಿಯಂತೆ ಗರ್ಜಿಸಿದರೆ ಜಿಂಕೆಯಂತೆ ಚೀರಿ ಬಂದಪ್ಪಿ ಬೀಳುವೆ ಈ ನನ್ನ ಬಲೆಯಲ್ಲಿ. ಬಾರಲೇ ಬಾ ನನ್ನ ರಮಣಿಯಾಕಿ.
ಏ ಪಾಟೀಲ, ಏನಂತೆ ನೀನು? ನಾನು ನಿನ್ನ ಕಾಮದ ಶರ ಪಂಜರದಲ್ಲಿ ಬೀಳ್ಬೇಕಾ? ಪಾಟೀಲ ಪಾಟೀಲ ಪಾಟೀಲ, ನಿನಗೆ ಮನುಷ್ಯನನ್ನು ಬೇಕೋ ಹುಚ್ಚನನ್ನು ಬೇಕೋ ನನಗೊಂದು ತಿಳಿತಿಲ್ಲ. ಏ ಪಾಟೀಲ, ನಾನು ನಿನ್ನ ಕಾಮದ ಶರ ಪಂಜರದಲ್ಲಿ ಬೀಳುವ ಹೆಣ್ಣಲ್ಲವೋ? ನೀನೇನಾದ್ರೂ ಬೀಳಿಸ್ಕೊಳ್ಳಿಕ್ಕೆ ಬಂದಿದ್ಯಾ ಆದ್ರೆ ಸುಡುವ ಬೆಂಕಿ ಹಾಗೆ ನಿನ್ನನ್ನು ಸುಟ್ಟು ಹಾಕ್ಬಿಡ್ತೀನಿ, ಎಚ್ಚರವಾಗಿರು.
ರೇಣುಕಾ, ನಿನಗೆ ಹೆಣ್ಣಿಗಿಷ್ಟು ಸೇಡು ರೋಷ ಆವೇಶ ಇರಬೇಕಾದರೆ ಗಂಡಿಗಿಲ್ಲವೆಂದು ತಿಳಿದುಕೊಂಡಿರುವೆ ಆ ಹೆಣ್ಣೆ. ಸತ್ತರು ಮೀಸೆ ಬರದು ಇರುವ ನಿನಗೆಷ್ಟು ಕೊಬ್ಬಿರಬೇಕಾದರೆ ಬೇಡ ಬೇಡವೆಂದರು ಮತ್ತೆ ಮತ್ತೆ ಬರುತ್ತಿರುವ ಈ ಜೋಡು ಗುಂಡಿಗೆ ಪಡೆದು ಬಂದ ಈ ಗಂಡು ನಿನ್ನ ಶೀಲ ಸವಿಯದೆ ಬಿಡಲಾರ. ಜಟದಾರಿ ಈಶ್ವರನ ಕೊರಳಿಗೆ ದಿಟನಾಗರನಾಗಿ ಸುತ್ತಿಕೊಂಡು ನರನಾಗರನಾದ ಈ ಪಾಟೀಲನನ್ನು ತಿರಸ್ಕರಿಸುವುದು ಹೆಣ್ಣಾದ ನಿನ್ನ ಧರ್ಮವಲ್ಲ ರೇಣುಕ. ಬಾರಲೇ ಬಾ ನನ್ನ ರಮಣಿಯಾಗಿ.
ಕೈ ಬಿಟ್ಟು ಮಾತಾಡೋ ಪಾಪಿ, ಏನಂತೆ ನೀನು? ತಿರಸ್ಕರಿಸುವುದು ಒಳ್ಳೇದಲ್ಲ ಅಂತ ಹೇಳ್ತಾ ಇದ್ದೀಯಾ? ನಿನ್ನಂಥ ಪಾಪಿಯನ್ನು ಮೆಚ್ಚಿ ನೀ ತೋರಿಸ್ತಿರುವ ನಿನ್ನ ಹಣ ಆಭರಣವೆಲ್ಲ ಕೇವಲ ಕೇವಲ ನಾ ಮೆಟ್ಟಿ ಬಿಟ್ಟರು ನನ್ನ ಹರಕಕ್ಕೆ ಸಮಾನ.
ಏ ರೇಣುಕಾ, ತುತ್ತು ಕೂಳಿನ ಆಸೆಗಾಗಿ ಹತ್ತು ಮೀರಿ ವರ್ತಿಸುವೆಯೋ ಬಂಡ ರಂಡೆ, ಪರಿಹಾರ ಮಾಡದೆ ಬಂದು ಬೀಳು ಈ ನನ್ನ ಬಲೆಯಲ್ಲಿ.
ಏಯ್, ದೂರ ಸರಿದು ನಿಂತು ಮಾತಾಡೋ ಪಾಪಿ ಅಂತವನೇ. ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ನಿನ್ನ ಕಾಮದೃಷ್ಟಿನ ಬೀಳುತ್ತಾ ಹೋದ್ರೆ ಇಲ್ಲಿ ಕುಳಿತಿದ್ದಾರಲ್ಲ ಈ ಸಮಾಜದ ವೀರಗರತಿಯರು, ಎದ್ದು ಬಂದು ನಿನ್ನನ್ನು ಒದ್ದು ಬುದ್ಧಿ ಕಲಿಸ್ತಾರೆ ಈ ಸಮಾಜದಲ್ಲಿರುವ ವೀರಗರತಿಯರು.
ಸಮಾಜ ಇದೊಂದು ಮೂರ್ಖ ಸಮಾಜ ರೇಣುಕ. ಕೇಳು ನಿನ್ನ ಗರತಿ ಸಮಾಜದ ಕಥೆಯನ್ನು. ದೇವರಂತ ಗಂಡನವಿದ್ದರೂ ಮಿಂಡನ ಸುಖಕ್ಕಾಗಿ ತಾಳಿ ಕಟ್ಟಿದ ಗಂಡನನ್ನು ಕೊಂದ ಕಟುಕಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹಣದಾಸೆಗಾಗಿ ತಾಳಿ ಕಟ್ಟಿದ ಗಂಡನ ತಮ್ಮ ಅರ್ಥಾತ್ ಮೈದನಿಂದ ಚಪಲ ತೀರಿಸಿಕೊಳ್ಳುವ ಹೊಲಸು ಆಧಾರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹೊಲಸು ಸಮಾಜದಲ್ಲಿ. ಹಗಲು ಹೊತ್ತಿನಲ್ಲಿ ಅಣ್ಣ ತಂಗಿಯರೆಂದು ನಟನೆ ಮಾಡಿ, ಹಗಲು ಹೊತ್ತಿನಲ್ಲಿ ಅದೇ ಹೆಣ್ಣಿನ ಜೊತೆಗೆ ಸರಸವಾಡಿ ಕೊನೆಗೆ ಮಗುವಿಗೆ ಜನ್ಮ ನೀಡಿದ ಬಂಡ ರಂಡೆಯರಷ್ಟಿಲ್ಲ ಈ ನಿನ್ನ ಹಾಳು ಕಲಿಯುಗದಲ್ಲಿ. ಅಂದಾಗ ಶತ್ರುವಿನ ಬೆಲೆಯಲ್ಲಿ ಮತ್ತೆ ಸೂಳೆ ಆಗಿ ಬಿದ್ದ ನಿನ್ನಂತ ಸೋಗಲಾಡಿ ಹೆಣ್ಣುವಷ್ಟಿಲ್ಲ ಈ ನಿನ್ನ ಕಲಿಕಾಲದ ಕಂಪ್ಯೂಟರ್ ಯುಗದಲ್ಲಿ. ಅಂದಾಗ ನಿನ್ನ ಮಾನಭಂಗ ತೆರೆ ಹರಿದು ನಿನ್ನ ಶೀಲ ಎಂಬ ಸ್ತ್ರೀ ಮುದ್ರಕ್ಕೆ ರತ್ನಕ್ಕೆ ಕರಿನಾಗರನಾಗಿ ಕಚ್ಚಿ ವಿಸಲೇಪಿಸಿದರು ಯಾವ ಗರತಿಯರು ಎದ್ದು ಬರಲಾರರು ಈ ನಿನ್ನ ಸಮಾಜದಲ್ಲಿ.
ಏ, ಹೆಣ್ಣು ಈ ಜಗದ ಕಣ್ಣು ಅಂತ ಹೇಳ್ತಾರೆ. ಅಂತ ಹೆಣ್ಣು ಬಗ್ಗೆ ಕೇವಲವಾಗಿ ಮಾತಾಡ್ತಿದ್ಯಲ್ಲ, ನಿನ್ನ ತಾಯಿ ಕೂಡ ಕಂಡ ಕಂಡವರಿಗೆ ಸೆರಗ್ ಹಾಸಿ ಆದ್ರೆ ಮಾಡಿ ನಿನ್ನನ್ನು ಹೆತ್ತಿರಬೇಕು ಅಂತ ಕಾಣುತ್ತೆ.
ಏ ರೇಣುಕಾ, ಕೆಟ್ಟ ಸುಳಿ, ಹೆಚ್ಚಿಗೆ ಉಚ್ಚರಿಸಿದಾದ್ರೆ ಹುಗಿದು ಬಿಡವೇ ನಿನ್ನ ಮೃದವಾದ ದೇಹವನ್ನು. ಪರಿಹಾರ ಮಾಡದೆ ಬಂದು ಬೀಳು ಈ ನನ್ನ ಬಲೆಯಲ್ಲಿ.
ಬೇಡ ಪಾಟೀಲ.
ಏ ರಣ ಹೇಳಿ ಪಾಟೀಲ, ಮೊದಲು ಕೈ ಬಿಡು ಶ್ರೀಮಂತ ಕುಮಾರಿಯನ್ನು.
ಲೇ, ನನ್ನ ಪ್ರೀತಿ ಪ್ರೇಮ ಸಮ್ಮಿಲನದಲ್ಲಿ ಸರ್ಪದಂತೆ ಸಾಗಿ ಬಂದ ನೀನು ಅವನಲೇ.
ನಿಮ್ಮಂತ ಕಟುಕ ಶ್ರೀಮಂತರ ಕಣ್ಣು ಕೀಳಲು ಸಿದ್ಧನಾಗಿ ಬಂದಿರುವ ಸೂರಜಮದಗ್ನಿ.
ಲೇ ಜಮದಗ್ನಿ ಎಂಬ ಇಲಿ,
ಇಲ್ಲಿ ನಾನಲ್ಲಲೇ ನಿಮ್ಮಂತ ಕಾಮಾಂಧರ ಪ್ರಾಣ ತೆಗೆಯಲು ಸಿದ್ಧನಾಗಿ ಬಂದಿರುವ ನಿನ್ನನ್ನ ಪಾಲಿನ ಹೋಲಿ.
ಲೇ ತುತ್ತು ಕೂಳಿಗೂ ಗತಿ ಇಲ್ಲದ ಬಡ ಬಿಕಾರಿ, ನೀನು ನನಗೆದುರಾಗಿ ನಿಲ್ಲುವೆಯಾ?
ಅಸಹಾಯಕ ಸ್ಥಿತಿಯಲ್ಲಿದ್ದ ಈ ಹೆಣ್ಣನ್ನು ನಿನ್ನ ಕೈಯಲ್ಲಿ ಕೊಟ್ಟು ಹೋಗಲಿಕ್ಕೆ ನಾನೇನು ಹೇಳಿ ಅಲ್ಲಲೇ. ನಿನ್ನ ಬಾಯಿ ಮುಚ್ಚಿ ಹೇಳಿ ನನ್ನ ಮಗನೇ, ನಿನಗೆದುರಾಗಿ ನಿಲ್ಲುವುದಷ್ಟೇ ಅಲ್ಲದೆ ಬಡಬಿಕಾರಿ ಎಂದು ಸೊಕ್ಕಿನಿಂದ ಮಗಳುತ್ತಿರುವ ನಿಮ್ಮಂತ ಶ್ರೀಮಂತ ಕುನ್ನಿಗಳಿಗೂ ನಾನು ಹೀಗೆ ಮಾತನಾಡುತ್ತೇನೆ.
ಲೇ ಜಮದಗ್ನಿ, ಈ ಪಾಟೀಲನ ಎದುರಾಗಿ ನಿಲ್ಲುವುದು ಒಳ್ಳೆಯದಲ್ಲ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹಾಗೆ ಹೊರಟು ಹೋಗಲಿಕ್ಕೆ ಬಂದಿಲ್ಲ ಗೌಡ, ನಿನ್ನ ದೇಹದಲ್ಲಿ ಇಬ್ಬಾಗ ಮಾಡಿ ಇವಳ ಮಾನ ಕಾಪಾಡಲು ಬಂದಿರುವೆ.
ನನ್ನ ದೇಹ ಇಬ್ಬಾಗ ಮಾಡುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಜನ ಸತ್ತು ಸುಡುಗಾಡ ಸೇರಿದ್ದಾರೆ. ಈ ಜೋಡು ಗುಂಡಿಗೆ ಪಡೆದು ಬಂದ ಸುರೇಂದ್ರ ಪಾಟೀಲನ ಕೈಯಲ್ಲಿ ಹೋಗಲಿ.
ಘಟ ಬಿದ್ದರೂ ಚಿಂತೆ ಇಲ್ಲ, ಹಠ ಸಾಧಿಸಿ ಸಾಯುವ ಕೆಚ್ಚದ ಛಲಗಾರ ಈ ಜಮದಗ್ನಿ. ಹಗಲೆಲ್ಲ ಸತ್ಯ ನ್ಯಾಯ ನೀತಿಗಾಗಿ ಹೋರಾಡಿ ಮುತ್ತೈದರಿಗೆ ಮುಖ್ಯ ಸ್ಥಾನ ಕೊಡಲು ಹುಟ್ಟಿ ಬಂದಿರುವೆ ಈ ನಾಡ ತಾಯಿಂದಿರ ಉದರದಲ್ಲಿ ಈ ಗಂಡು ಕೊಡಲಿಯ ಹೊಟ್ಟೆಗೆ. ಅದರಲ್ಲೂ ನೀನು ನನ್ನೆದುರಿಗೆ ಗರತಿಯರನ್ನು ಕೆಣಕುತ್ತಿರುವೆ ಅಂದಾಗ ಶ್ಯಾಮವನ ಹರಿಕೆ ಕೋಡದಂತೆ ಓಡಾಡಿಸಿ ಕಡೆದು ನಿನ್ನದೇ ಬಿಸಿ ರಕ್ತವನ್ನು ಕುಡಿದು ಇದನ್ನೆಲ್ಲ ಅರಿಯದೆ ವಿವೇಕ ನೀನಾದರೆ ಬಾ ಗಂಡಸಾಗಿ ಇವಳ ಕೈ ಹಿಡಿಯಲು.
ಲೇ ಜಮದಗ್ನಿ, ಲೇ ಇವಳಿಗಾಗಿ ಪ್ರಾಣ ತ್ಯಾಗ ಮಾಡಲು ಇವರೇನು ನಿನ್ನ ಮನೆ ಹೆಣ್ಣಲ್ಲ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಅಸಹಾಯಕ ಸ್ಥಿತಿಯಲ್ಲಿದ್ದ ಈ ಹೆಣ್ಣನ್ನು ನಿನ್ನ ಕೈಯಲ್ಲಿ ಕೊಟ್ಟು ಹೋಗಲಿಕ್ಕೆ ನಾನೇನು ಹೇಳಿ ಅಲ್ಲಲೇ. ಈ ಹೆಣ್ಣು ಅಷ್ಟೇ ಯಾಕೆ, ಕಷ್ಟದ ಕಣ್ಣೀರಿನ ಕೈ ತೊಳೆತರು ಇಂಥ ಅಬಲೆ ಹೆಣ್ಣ ಮಕ್ಕಳು ಯಾರೇ ಮನೆಯವರಾಗಲಿ ಅಂಥವರನ್ನು ಕೆಣಕಲು ಮುಂದಾದ ನಿಮ್ಮಂಥ ಗೋಮುಖ ವ್ಯಾಘ್ರರ ನೆತ್ತೆಯ ಮೇಲೆ ಕಾಲಿಟ್ಟು ನೆತ್ತರವನ್ನು ಕುಡಿಯಲೆಂದು ಅರ್ಪಡಿಸುತ್ತಿದೆ ಈ ನನ್ನ ಪರಶುರಾಮನೆಂಬ ಗಂಡುಗೊಡಲಿ.
ಲೇ ನಿನ್ನ ಪುಂಡ ಪುರುಷ, ಲೇ ಹೇಳಿ ಗಂಡಸಿ, ಪುಂಡ ಪುರುಷನಂತೆ ಪೊಗಳಬೇಡ ನಿನ್ನ ಪುಂಡತನದ ಮಾತನ್ನು. ಅದೇ ನಿನ್ನ ಗಂಡೆಂಬ ಎದೆಯಲ್ಲಿ ಪುಂಡತನದ ತಾಕತ್ತಿದ್ದರೆ ಹಿಂದೆ ನಿನ್ನ ತಂದೆ ತಾಯಿಗಳ ಕೊಂದ ಕಚಡ ಚಾಂಡಾಲರಿಗೆ ತೋರಿಸಬೇಕಿತ್ತು ಈ ನಿನ್ನ ಸಿಂಹ ಗರ್ಜನೆಯನ್ನು.
ಲೇ ಪಾಟೀಲ,
ಲೇ ಕೇಳ ಮೊದಲು ನಿನ್ನ ಹಿಂದಿನ ಚರಿತ್ರೆಯ ಇತಿಹಾಸದ ಬಹಳ ಪುಟವನ್ನು. ನೀನು ಯಾರು ಎನ್ನುವುದನ್ನು ಮರೆತು ಮತ್ತೊಬ್ಬರ ಸುತ್ತ ಸಾಕು ಸಹೋದರನಾಗಿ ಮತ್ತೊಬ್ಬರ ಸುತ್ತಾಗಿ ಬಿದ್ದ ನೀನು ನಮ್ಮಂಥವರಿಗೆ ಸಡ್ಡು ಹೊಡೆದು ನಿಲ್ಲುವ ನೀನೊಬ್ಬ ಸೂರನೇ.
ಪಾಟೀಲ ಪಾಟೀಲ, ಮಲಗಿದ ಕಾಳಿಂಗ ಸರ್ಪದ ಹೆಡೆ ತುಳಿದು ಕಚ್ಚದ ಎದೆ ಎತ್ತಿಸಿ ಬಿಟ್ಟಿಯ ಈ ಗಾಯಗೊಂಡ ಘಟ ಸರ್ಪವನ್ನು. ನನ್ನ ತಂದೆ ತಾಯಿಯನ್ನು ಕತ್ತು ತೆಗೆದ ವ್ಯಕ್ತಿ ಯಾವನೇ ಆಗಿರಲಿ ಅವನನ್ನು ದರ ದರ ಎಳೆತ ತಂದು ನಮ್ಮೂರಿನ ಅಗಸಿಗೆ ನಿಲ್ಲಿಸಿ ಅವನ ರುಂಡ ತೆಗೆದು ನಮ್ಮೂರಿನ ಅಗಸಿ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಹಿಂಡು ಹುಲಿಗಳ ಗದ್ದಲದಲ್ಲಿ ಗೆದ್ದ ಗೆಂಡು ಹುಲಿ ನಾನಾಗಿ ನಿಲ್ಲುವೆ ಈ ಸಮಾಜದಲ್ಲಿ.
ಒಂದು ವೇಳೆ ನೀನು ನುಡಿದ ಮಾತುಗಳು ಸುಳ್ಳಾದರೆ ಆ ನನ್ನ ತಂದೆ ಬಸವೇಶ್ವರ ಸಾಕ್ಷಿಯಾಗಿಯೂ ನಿನ್ನ ಗಂಟಲ ಕೊಳವೆಯನ್ನು ಕಡಿದು ರಕ್ತದಿಂದ ಈ ನಾಡ ಮುತ್ತೈದರ ಪಾದ ತೊಳೆಯದಿದ್ದರೆ ನನ್ನ ಹೆಸರು ಜಮದಗ್ನಿನೇ ಅಲ್ಲ ಅಂತ ಬರೆದಿಟ್ಟುಕೋ ನಿನ್ನ ಹಣೆಯ ಬರದಲ್ಲಿ.
ಸುತ್ತೇಳು ಹಳ್ಳಿಗೆನೆ ಶ್ರೀಮಂತ ಶಿವನೆನಿಸಿಕೊಂಡಿರುವ ನನ್ನ ಸೋದರ ಮಾವ ದೇಸಾಯಿ ಗೌಡನ ಬೆಂಬಲ ನನಗಿರುವಾಗ ನನಗ್ಯಾರ ಭಯವಿಲ್ಲ ಈ ನಾಡಿನಲ್ಲಿ. ಇಂದು ಇವಳನ್ನು ನನ್ನಿಂದ ರಕ್ಷಿಸಿದ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರದಾರನೆಂದು ತಿಳಿಯಬೇಡ. ಇದರ ಸೇಡು ನಾನು ಈಗ ತೀರಿಸಿಕೊಳ್ಳದಿದ್ದರೂ ಮುಂದೆ ಶಿವನಾಗ ಕವಿಕಿರಣ ಹಂಪಿವಳಿ ಶ್ರೀ ಬಸವಕುಮಾರ್ ರಚಿಸುತ್ತಿರುವ ಗಂಧದ ಗುಡಿ ನಾಟಕದ ಪ್ರಯೋಗದಲ್ಲಿ ಚಕ್ರವರ್ತಿ ಎಂಬ ಖಳನಾಯಕ ನಾನಾಗಿ ಬಂದು ನಿನ್ನನ್ನು ಸಿದಿಗಿ ಕಟ್ಟಿ ಸುಡುಗಾಡಕ್ಕೆ ಕಳಿಸುತ್ತಿದ್ದರೆ ನನ್ನ ಹೆಸರು ಸುರಲೋಕದಿಂದ ದೆರೆಗೆ ಇಳಿದು ಬಂದ ಸುರಪತಿ ಸುರೇಂದ್ರ ಪಾಟೀಲನೇ ಅಲ್ಲ.
ಹೋಗಲೇ ಪಾಟೀಲ ಹೋಗು. ಅದೇ ಗಂಧದ ಗುಡಿ ನಾಟಕದ ಪ್ರಯೋಗದಲ್ಲಿ ಈ ಪೃಥ್ವಿಯಿಂದಲೇ ಪರಲೋಕಕ್ಕೆ ಕಳಿಸುವ ಪರಶಿವನೆಂಬ ಹೀರೋ ನಾನಾಗಿ ಬಂದು ನಿನ್ನನ್ನು ಮೆಟ್ಟಿ ಮುರಿಯುವುದೇ ನನ್ನ ಗುರಿ. ಏನಮ್ಮ ತಾವು ಇಂಥ ಹೊತ್ತಿನಲ್ಲಿ?
ನೋಡಿ, ಮನೇಲಿ ಕೂತು ಕೂತು ತುಂಬ ಬೇಸರವಾಗಿತ್ತು. ಹಾಗೆ ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದೆ. ಅಷ್ಟರೊಳಗಾಗಿ ಈ ಪಾಪಿ ಕೈಯಲ್ಲಿ ಸಿಕ್ಕಿದೆ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನಪ್ರಾಣ ಕಾಪಾಡಿದ್ರಿ. ನಿಮಗೆ ನನ್ನ ಧನ್ಯವಾದಗಳು.
ಓಹೋ, ನೀನಾ ಆ ಗರ್ಭ ಶ್ರೀಮಂತನ ದೇಸಾಯಿ ಗೌಡನ ತಂಗಿ. ನಿನ್ನ ಮೇಲೇನೆ ನಿನ್ನ ಮಾವನ ಕಣ್ಣು. ಇರಲಿ ಇರಲಿ, ನಾನಿನ್ನು ಬರುತ್ತೇನೆ.
ನಿಲ್ಲು ಜಮದಗ್ನಿ, ನಿಲ್ಲು. ನೋಡಿ, ಈ ನಿಮ್ಮ ಶೌರ್ಯ ಧೈರ್ಯವನ್ನು ನೋಡಿ ನಾನು ನಿಮ್ಮನ್ನ ತುಂಬ ಮೆಚ್ಕೊಂಡಿದ್ದೀನಿ.
ಅಂದರೆ
ಅಂದ್ರೆ ನಾನು ನಿಮ್ಮ ಕೈ ಹಿಡಿಬೇಕೆಂಬ ಆಸೆಯನ್ನ ಪಟ್ಟಿದ್ದೀನಿ.
ಚೇಚೆ, ಆ ಗರ್ಭ ಶ್ರೀಮಂತನ ದೇಸಾಯಿ ಗೌಡನ ತಂಗಿಯ ಕೈ ಹಿಡಿಯುವ ಶಕ್ತಿ ನಮಗೆಲ್ಲಿದೆ? ಮೇಲಾಗಿ ನೀವು ಶ್ರೀಮಂತರು, ನಾವು ಬಡವರು. ನಮಗೂ ನಿಮಗೂ ಎಲ್ಲಿಂದ ಹೊಂದಾಣಿಕೆ?
ನೋಡಿ, ದಯವಿಟ್ಟು ಅಂಥ ಮಾತುಗಳನ್ನು ಆಡಬೇಡಿ. ನಿಮ್ಮ ಕೈಯಿಂದ ನನ್ನ ಕೊಳ್ಳಿಗೆ ತಾಳಿ ಕಟ್ಟಿಸಿಕೊಂಡು ನಿಮ್ಮ ಹೆಂಡತಿ ಆಗಬೇಕೆಂಬ ಆಸೆ ದಯವಿಟ್ಟು ನಿರಾಕರಿಸದೆ ನನ್ನ ಸತಿ ಅಂತ.
ಎದ್ದೇಳು ರೇಣುಕಾ, ಎದ್ದೇಳು. ಈ ಕಾಡ ದೇವತೆಯ ಸಮ್ಮುಖದಲ್ಲಿ ನಿನ್ನನ್ನು ನನ್ನ ಬಾಳ ಜ್ಯೋತಿಯನ್ನಾಗಿ ಮನಸಾರೆ ಸ್ವೀಕರಿಸಿದ್ದೇನೆ. ಎಲ್ಲಿ ನಗುನಗುತ್ತಾ ಒಂದು ಹಾಡೇಳು.
ಒಂದೇ ಹಾಡಿಲ್ಲ, ಎರಡು ಹಾಡ್ತೀನಿ.
ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ.
ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ. ಮಾಡಿದ ಮೋಡಿಲೆಲ್ಲ ಮರೆಯುವ ಮಾತೇ ಇಲ್ಲ, ಅಪರಂಜಿ ನನ್ನ ಚೆಲುವ ನನ್ನಾಣೆ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ. ಮಾವಿನ ತೋಪಿನಲಿ ಮುಸ್ಸಂಜೆಯ ಮಬ್ಬಿನಲಿ ಮುತ್ತನ್ನು ಕೇಳುತ್ತಾ ಕಾಡುವನು. ಕಬ್ಬಿನ ಗದ್ದೆಯಲಿ ಕಣ್ಣಂಚಿನ ಸನ್ನೆಯಲಿ ಸುಮ್ಮನೆ ನನ್ನನು ಕೆಣಕುವನು. ಮುಚ್ಚಿಟ್ಟ ಎದೆಯ ಕದವ ನೂಕಿ ಒಳಗೆ ಬಂದ ನವ್ವ, ಏನು ಚಂದ ಗಿರಿಜಾ ಮೀಸೆ ಮಾವ, ಮುಟ್ಟದೇನೆ ಮುದುಡೆ ಹೋಯ್ತು ಹೂವ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ.
ಬಾಳಿನ ಹೊಸಿಲಿನಲ್ಲಿ ಬಿಡಿಸುತ್ತ ರಂಗೋಲಿ, ನೂರಾರು ಬಣ್ಣವ ತಂದವಳೇ.
ಮೂಡಲ ಬಾನೊಳಗ ಬೆಳ್ಳಿ ಮೂಡಿ ಬಂದಂಗ, ಬರಿದಾದ ಬಾಳಲಿ ಬಂದವನೇ.
ಗುಂಡಿಗೆಯ ಗೂಡಿನ ಒಳಗೆ ಬಚ್ಚಿಡುವೆ ಗುಬ್ಬಿಯ ಹಾಗೆ, ಉಸಿರಿನಾಗೆ ಹಾಡುವೆ ಕೇಳೆಲ್ಲ ನೀ, ನನ್ನ ತೋಳೆ ಎಂದು ನಿನಗೆ ಜೋಲಿ.
ಜಾಜಿಯ ಹೋ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ.
ಮಾಡಿದ ಮೋಡಿನೆಲ್ಲ ಮರೆಯುವ ಮಾತೇ ಇಲ್ಲ, ಅಪರಂಜಿ ನನ್ನ ಚೆಲುವೆ ನನ್ನಾಣೆ.
ನೋಡು, ನನ್ನ ನಿನ್ನ ಪ್ರೀತಿ ಸ್ವಲ್ಪ ದಿನದ ಮಟ್ಟಿಗೆ ಈ ರೀತಿ ಗುಟ್ಟಾಗಿರ್ಲಿ, ಆಯ್ತಿ?
ಆಯ್ತು.
ಬರ್ಲಾ?
ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ.
ಪ್ರೀತಿಸೋ ಹುಡುಗನೇ, ಈ ಹೃದಯದ ಒಡೆಯನೇ, ಪ್ರೀತಿಸೋ ಹುಡುಗನೇ, ಈ ಹೃದಯದ ಒಡೆಯನೇ, ಸೇರು ಬಾ ಹೃದಯಕ್ಕೆ ನಾ ನೀಡುವೆ ಕಾಣಿಕೆ, ಸೇರು ಬಾ ಹೃದಯಕ್ಕೆ ನಾ ನೀಡುವೆ ಕಾಣಿಕೆ.
ಆಹಾ.
ನೀ ಬಳಿ ಬಂದರೆ ಉಡಿಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೀ ಬಳಿ ಬಂದರೆ ಉಡಿಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೋಡುವೊಮ್ಮೆ ಈ ಹುಡುಗನ ಪ್ರೀತಿಗೆ ಸಾಹುಕಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲು ಕಾರಣ, ಕಾಯುವೆ ಪ್ರತಿದಿನ ನಿನ್ನ ಕಾವಲು ಕಾರಣ.
ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ, ಓ ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ, ಸೇರುವ ಹೃದಯಕ್ಕೆ ನಾನಿಡುವೆ ಕಾಣಿಕೆ, ಸೇರುವ ಹೃದಯಕ್ಕೆ ನಾನಿಡುವೆ ಕಾಣಿಕೆ.
ಲಾ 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 ಲಾ.
ಲಾ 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 ಲಾ.